ನ್ಯಾಯಾಂಗ ಕಾನೂನುಗಳಿಗೆ ತಕ್ಕಂತೆ ನ್ಯಾಯ ನಿರ್ಣಯವನ್ನು ನೀಡುವ ಒಂದು ವ್ಯವಸ್ಥೆಯೇ ನ್ಯಾಯಾಂಗ ವ್ಯವಸ್ಥೆಯಾಗಿದೆ. ನ್ಯಾಯಾಂಗದ ಕಾರ್ಯವನ್ನು ನೋಡುವಾಗ ವ್ಯಕ್ತಿ ಹಾಗೂ ವ್ಯಕ್ತಿ ಮತ್ತು ಸರ್ಕಾರಗಳ ನಡುವೆ ವಾದ ವಿವಾದಗಳನ್ನು ಆಲಿಸಿ ತೀರ್ಪು ನೀಡುತ್ತದೆ. ಶಾಸಕಾಂಗವು ಕಾಯಿದೆಗಳನ್ನು ಮಾಡಿರುವುದನ್ನು ಅರ್ಥ ವಿವರಣೆವಾಗಿ ನೀಡುತ್ತದೆ ಮತ್ತು ಪ್ರಜೆಗಳ ಪ್ರಾಣ, ಆಸ್ತಿ, ಗೌರವ, ಹಕ್ಕುಗಳನ್ನು ಕಾಯುವ ಬಹುಮುಖ್ಯವಾದ ಕೆಲಸವನ್ನು ನ್ಯಾಯಾಂಗವು ವ್ಯವ ನ್ಯಾಯಾಂಗವು ವಹಿಸಿಕೊಂಡಿದೆ. ಮೊದಲನೆಯ ನ್ಯಾಯಾಂಗ ನೋಡುವಾಗ ಸರ್ವೋಚ್ಚ ನ್ಯಾಯಾಲಯ. ಮೊದಲನೆಯದಾಗಿ ನೋಡುವಾಗ ಸರ್ವೋಚ್ಚ ನ್ಯಾಯಾಲಯ. ಸರ್ವೋಚ್ಚ ನ್ಯಾಯಾಲಯ ದೇಶದ ಅತ್ಯುನ್ನತ ನ್ಯಾಯಾಲಯವೇ ಸರ್ವೋಚ್ಚ ನ್ಯಾಯಾಲಯ. ದೇಶದ ಅತ್ಯುನ್ನತ ನ್ಯಾಯಾಲಯವೇ ಸರ್ವೋಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್. ಇದು ಮೂವತ್ನಾಲ್ಕು ನ್ಯಾಯಾಧೀಶರನ್ನು ಒಳಗೊಂಡಿರುತ್ತದೆ. ಇದು ನವದೆಹಲಿಯಲ್ಲಿದೆ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಅರ್ಹತೆಗಳನ್ನು ನೋಡುವಾಗ ಯಾವುದಾದರೂ ಒಂದು ಉಚ್ಚ ನ್ಯಾಯಾಲಯದಲ್ಲಿ ಕನಿಷ್ಠ ಪಕ್ಷ ಐದು ವರ್ಷಗಳ ಕಾಲ ನ್ಯಾಯಾಧೀಶರಾಗಿ ಕಾರ್ಯವನ್ನು ಸಲ್ಲಿಸಿರಬೇಕು. ಕನಿಷ್ಠ ಹತ್ತು ವರ್ಷಗಳ ಕಾಲ ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯವಾದಿಯಾಗಿ ಸೇವೆ ಸಲ್ಲಿಸಿರಬೇಕು ಅಥವಾ ರಾಷ್ಟ್ರಪತಿಯವರ ಅಭಿಪ್ರಾಯದಲ್ಲಿ ಉತ್ತಮ ಅಥವಾ ಪ್ರಸಿದ್ಧ ನ್ಯಾಯಶಾಸ್ತ್ರಜ್ಞ ಎಂದೆನಿಸಿಕೊಳ್ಳಬೇಕು. ಸರ್ವೋಚ್ಚ ನ್ಯಾಯಾಲಯದ ವಯೋಮಿತಿ ಅರವತ್ತೈದು ವರ್ಷ ಆಗಿದೆ. ಸರ್ವೋಚ್ಚ ನ್ಯಾಯಾಲಯದ ಕಾರ್ಯಗಳನ್ನು ನೋಡುವಾಗ ಮೊದಲಿಗೆ ಕೇಂದ್ರ ಹಾಗೂ ರಾಜ್ಯ ಮತ್ತು ರಾಜ್ಯಗಳ ನಡುವಿನ ವಾದ ವಿವಾದಗಳನ್ನು ಬಗೆಹರಿಸುವುದು. ಎರಡನೆಯದಾಗಿ ಪ್ರಜೆಗಳ ಮೂಲ ರಾಷ್ಟ್ರಪತಿಯವರು ಸರ್ವೋಚ್ಚ ನ್ಯಾಯಾಲಯದ ಸಲಹೆ ಅಭಿಪ್ರಾಯವನ್ನು ಕೇಳಿದಾಗ ಅವುಗಳನ್ನು ನೀಡುವುದು. ಐದನೆಯದಾಗಿ ಅಗತ್ಯವಾದ ನಿಯಮಾವಳಿಗಳನ್ನು ರಕ್ಷಿಸುವುದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಉಚ್ಚ ನ್ಯಾಯಾಲಯ. ಉಚ್ಚ ನ್ಯಾಯಾಲಯದ ಬಗ್ಗೆ ನೋಡುವಾಗ ರಾಜ್ಯ ಮಟ್ಟದ ಅತ್ಯುನ್ನತ ನ್ಯಾಯಾಲಯವೇ ಉಚ್ಚ ನ್ಯಾಯಾಲಯವಾಗಿದೆ. ರಾಜ್ಯ ಮಟ್ಟದ ಅತ್ಯುನ್ನತ ನ್ಯಾಯಾಲಯ ಉಚ್ಚ ನ್ಯಾಯಾಲಯ, ಹೈಕೋರ್ಟ್. ಇದು ಬೆಂಗಳೂರಿನ ಮಹಾನಗರದಲ್ಲಿದೆ. ದೇಶದಲ್ಲಿ ಒಟ್ಟು ಇಪ್ಪತ್ತೈದು ಉಚ್ಚ ನ್ಯಾಯಾಲಯಗಳಿವೆ. ದೇಶದಲ್ಲಿ ಒಟ್ಟು ಇಪ್ಪತ್ತೈದು ಉಚ್ಚ ನ್ಯಾಯಾಲಯಗಳಿವೆ. ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಅರ್ಹತೆಗಳನ್ನು ನೋಡುವಾಗ ಭಾರತದ ಪ್ರಜೆಯಾಗಿರಬೇಕು. ಮೊದಲಿಗೆ ಭಾರತದ ಪ್ರಜೆಯಾಗಿರಬೇಕು. ಕನಿಷ್ಠ ಹತ್ತು ವರ್ಷಗಳ ಕಾಲ ಭಾರತದ ನ್ಯಾಯಾಂಗದಲ್ಲಿ ಸೇವೆ ಸಲ್ಲಿಸಿರಬೇಕು. ನ್ಯಾಯಾಲಯದ ನ್ಯಾಯಾಧೀಶರ ಅರ್ಹತೆಗಳು: ಮೊದಲಿಗೆ ಭಾರತದ ಪ್ರಜೆಯಾಗಿರಬೇಕು. ಕನಿಷ್ಠ ಹತ್ತು ವರ್ಷಗಳ ಕಾಲ ಭಾರತದ ನ್ಯಾಯಾಂಗದಲ್ಲಿ ಸೇವೆಗಳನ್ನು ನೋಡುವಾಗ ಪೌರರ ಮೂಲಭೂತ ಹಕ್ಕುಗಳನ್ನು ರಕ್ಷಿಸುವುದರ ಮೂಲಕ ವಿವಿಧ ರೀಟ್ ಆಜ್ಞೆಗಳನ್ನು ಹೊರಡಿಸುವುದು. ಪೌರರ ಮೂಲಭೂತ ಹಕ್ಕುಗಳನ್ನು ರಕ್ಷಿಸುವುದರ ಮೂಲಕ ವಿವಿಧ ರೀಟ್ ಆಜ್ಞೆಗಳನ್ನು ಹೊರಡಿಸುವುದು ಮತ್ತು ಅಧೀನ ನ್ಯಾಯಾಲಯದ ಕಾರ್ಯದ ಮೇಲ್ವಿಚಾರಣೆ ಮತ್ತು ಅವುಗಳ ಕಾರ್ಯನಿರ್ವಹಣೆ. ಅಧೀನ ನ್ಯಾಯಾಲಯಗಳ ಕಾರ್ಯದ ಮೇಲ್ವಿಚಾರಣೆ ಮತ್ತು ಅವುಗಳ ಕಾರ್ಯನಿರ್ವಹಣೆಯನ್ನು ಉಚ್ಚ ನ್ಯಾಯಾಲಯ ಮಾಡುತ್ತದೆ. ಅದೇ ರೀತಿಯಾಗಿ ವಿವಿಧ ಮಟ್ಟದಲ್ಲಿರುವ ನ್ಯಾಯಾಲಯಗಳನ್ನು ನೋಡುವಾಗ ರಾಷ್ಟ್ರ ಮಟ್ಟದಲ್ಲಿ ಸರ್ವೋಚ್ಚ ನ್ಯಾಯಾಲಯ, ರಾಜ್ಯ ಮಟ್ಟದಲ್ಲಿ ಉಚ್ಚ ನ್ಯಾಯಾಲಯ. ಇದು ರಾಷ್ಟ್ರ ಮಟ್ಟದಲ್ಲಿ ಸರ್ವೋಚ್ಚ ನ್ಯಾಯಾಲಯ, ರಾಜ್ಯ ಮಟ್ಟದಲ್ಲಿ ಉಚ್ಚ ನ್ಯಾಯಾಲಯ. ಅಧೀನ ನ್ಯಾಯಾಲಯಗಳು ಲೋಕ ಅದಾಲತ್, ಜನತಾ ನ್ಯಾಯಾಲಯ, ಜಿನ್. ಅಧೀನ ನ್ಯಾಯಾಲಯಗಳಲ್ಲಿ ಎರಡು ವಿಧಗಳು. ಅಧೀನ ನ್ಯಾಯಾಲಯಗಳಲ್ಲಿ ಎರಡು ವಿಧಗಳು ಬರ್ತಾವ. ಯಾವಪ್ಪ ಅಂದ್ರ ನಾಗರಿಕ ವ್ಯವಹಾರ ನ್ಯಾಯಾಲಯ ಮತ್ತು ದಂಡ ನ್ಯಾಯಾಲಯ. ನಾಗರಿಕ ವ್ಯವಹಾರ ನ್ಯಾಯಾಲಯ ಮತ್ತು ದಂಡ ನ್ಯಾಯಾಲಯ, ಸಿವಿಲ್ ಮತ್ತು ಕ್ರಿಮಿನಲ್. ಅದೇ ರೀತಿ ಕ್ರಿಮಿನಲ್ ಅಲ್ಲಿ ಕಳ್ಳತನ, ದರೋಡೆ, ಇನ್ನು ಕೆಲವೊಂದನ್ನು ಕ್ರಿಮಿನಲ್ ನಲ್ಲಿ ವಿಚಾರಿಸುವುದಾಗಿದೆ. ಅದೇ ರೀತಿಯಾಗಿ ನೋಡುವಾಗ ಲೋಕ ಅದಾಲತ್, ಜನತಾ ನ್ಯಾಯಾಲಯ, ಜನತಾ ನ್ಯಾಯಾಲಯ ಜನತಾ ನ್ಯಾಯಾಲಯ ಅತಿ ಕಡಿಮೆ ಖರ್ಚಿನಲ್ಲಿ ಶೀಘ್ರವಾಗಿ ಅತಿ ಕಡಿಮೆ ಖರ್ಚಿನಲ್ಲಿ ಶೀಘ್ರವಾಗಿ ಹೊಂದಾಣಿಕೆಯ ಮುಖಾಂತರ ವ್ಯಾಜ್ಯಗಳನ್ನು ತೀರ್ಮಾನಿಸಲು ಸರ್ಕಾರ ಒಂದು ಬೇರೆ ವ್ಯವಸ್ಥೆಯನ್ನು ಮಾಡಿದೆ. ಆ ವ್ಯವಸ್ಥೆಯೇ ಜನತಾ ನ್ಯಾಯಾಲಯ ಅಥವಾ ಲೋಕ ಅದಾಲತ್ ನ್ಯಾಯಾಲಯ. ಯಾವ್ದ್ರಿ? ಜನತಾ ನ್ಯಾಯಾಲಯ ಅಥವಾ ಲೋಕ ಅದಾಲತ್ ನ್ಯಾಯಾಲಯ. ನಾವು ಕೊನೆಯದಾಗಿ ನೋಡುವಾಗ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗಳು. ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗಳು ಹಿತಾಸಕ್ತಿ ಮೊಕದ್ದಮೆಗಳನ್ನು ನಾವು ನೋಡುತ್ತೇವೆ. ಇಲ್ಲವೇ ದಬ್ಬಾಳಿಕೆ, ಅನ್ಯಾಯ, ಇಂತಹ ಅನೇಕ ಶೋಷಣೆಯಂತಹ ಕೃತ್ಯಗಳಲ್ಲಿ ತೊಡಗಿಸಿದರೆ ಇದರಿಂದ ನೊಂದ ಯಾರೇ ಆಗಲಿ ಅವರು ನ್ಯಾಯವನ್ನು ವಿಚಾರಣೆ ಮಾಡ್ತಾರೆ. ನಾವು ಮೊದಲಿಗೆ ನೋಡಿದ್ದು ಸರ್ವೋಚ್ಚ ನ್ಯಾಯಾಲಯ, ರಾಷ್ಟ್ರ ಮಟ್ಟದ ಅತ್ಯುನ್ನತ ನ್ಯಾಯಾಲಯ ಅಥವಾ ದೇಶದ ಅತ್ಯುನ್ನತ ನ್ಯಾಯಾಲಯ ಅಂತ ಹೇಳುವಾಗ ಮೊದಲಿಗೆ ಸರ್ವೋಚ್ಚ ನ್ಯಾಯಾಲಯ ಮೂವತ್ನಾಲ್ಕು ನ್ಯಾಯಾಧೀಶರನ್ನು ಒಳಗೊಂಡಿರುತ್ತದೆ. ಸರ್ವೋಚ್ಚ ನ್ಯಾಯಾಲಯ ಮೂವತ್ನಾಲ್ಕು ನ್ಯಾಯಾಧೀಶರನ್ನು ಒಳಗೊಂಡಿರುತ್ತದೆ ಮತ್ತು ನವದೆಹಲಿಯಲ್ಲಿರುತ್ತದೆ. ನವದೆಹಲಿಯಲ್ಲಿದೆ ಸರ್ವೋಚ್ಚ ನ್ಯಾಯಾಲಯ ನವದೆಹಲಿಯಲ್ಲಿದೆ. ಅದೇ ರೀತಿಯಾಗಿ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಅರ್ಹತೆಗಳನ್ನು ನೋಡಿದಾಗ ಯಾವುದಾದರೂ ಒಂದು ಉಚ್ಚ ನ್ಯಾಯಾಲಯದಲ್ಲಿ ಕನಿಷ್ಠ ಪಕ್ಷ ಐದು ವರ್ಷಗಳ ಕಾಲ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿರಬೇಕು. ಕನಿಷ್ಠ ಹತ್ತು ವರ್ಷಗಳ ಕಾಲ ಉಚ್ಚ ನ್ಯಾಯಾಲಯದಲ್ಲಿ ಈ ನ್ಯಾಯವಾದಿಯಾಗಿ ಸೇವೆ ಸಲ್ಲಿಸಿರಬೇಕು ಅಥವಾ ರಾಷ್ಟ್ರಪತಿಯವರ ಅಭಿಪ್ರಾಯದಂತೆ ರಾಷ್ಟ್ರಪತಿಯವರ ಅಭಿಪ್ರಾಯದಂತೆ ಉತ್ತಮ ಅಥವಾ ಪ್ರಸಿದ್ಧ ನ್ಯಾಯಶಾಸ್ತ್ರಜ್ಞ ಎಂದೆನಿಸಿಕೊಳ್ಳಬೇಕು. ಸರ್ವೋಚ್ಚ ನ್ಯಾಯಾಲಯದ ವಯೋಮಿತಿ ಅರವತ್ತೈದು ವರ್ಷ ಆಗಿದೆ. ಸರ್ವೋಚ್ಚ ನ್ಯಾಯಾಲಯದ ವಯೋಮಿತಿ ಎಷ್ಟಪ್ಪ ಅಂದ್ರ ಅರವತ್ತೈದು ವರ್ಷ ಆಗಿದೆ. ಇನ್ನು ಎರಡನೆಯದಾಗಿ ನೋಡಿದಾಗ ಉಚ್ಚ ನ್ಯಾಯಾಲಯ. ರಾಜ್ಯ ಮಟ್ಟದ ಅತ್ಯುನ್ನತ ನ್ಯಾಯಾಲಯವೇ ಉಚ್ಚ ನ್ಯಾಯಾಲಯವಾಗಿದೆ. ನಮ್ಮ ದೇಶದಲ್ಲಿ ಒಟ್ಟು ಇಪ್ಪತ್ತೈದು ಉಚ್ಚ ನ್ಯಾಯಾಲಯಗಳಿವೆ. ನಮ್ಮ ದೇಶದಲ್ಲಿ ಒಟ್ಟು ಇಪ್ಪತ್ತೈದು ಉಚ್ಚ ನ್ಯಾಯಾಲಯಗಳಿವೆ. ಉಚ್ಚ ನ್ಯಾಯಾಲಯವು ಬೆಂಗಳೂರಿನ ಮಹಾನಗರದಲ್ಲಿದೆ. ಹೈಕೋರ್ಟ್ ಬೆಂಗಳೂರಿನ ಮಹಾನಗರದಲ್ಲಿದೆ. ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಅರ್ಹತೆಗಳನ್ನು ನೋಡುವಾಗ ಮೊದಲಿಗೆ ಭಾರತದ ಪ್ರಜೆಯಾಗಿರಬೇಕು. ಭಾರತದ ಪ್ರಜೆಯಾಗಿರಬೇಕು. ಕನಿಷ್ಠ ಹತ್ತು ವರ್ಷಗಳ ಕಾಲ ಭಾರತದ ನ್ಯಾಯಾಂಗದಲ್ಲಿ ಸೇವೆ ಸಲ್ಲಿಸಿರಬೇಕು. ಏನಪ್ಪಾ ಅಂದ್ರ ಕನಿಷ್ಠ ಹತ್ತು ವರ್ಷಗಳ ಕಾಲ ಭಾರತದ ನ್ಯಾಯಾಂಗದಲ್ಲಿ ನ್ಯಾಯವಾದಿಯಾಗಿ ಸೇವೆ ಸಲ್ಲಿಸಿರಬೇಕು ಮತ್ತು ಕನಿಷ್ಠ ಹತ್ತು ವರ್ಷಗಳ ಕಾಲ ಯಾವ್ದಾದ್ರು ಒಂದು ಉಚ್ಚ ನ್ಯಾಯಾಲಯದಲ್ಲಿ ವಕೀಲರಾಗಿ ಸೇವೆ ಸಲ್ಲಿಸಿರಬೇಕು. ಅದೇ ರೀತಿಯಾಗಿ ಉಚ್ಚ ನ್ಯಾಯಾಲಯದ ಕಾರ್ಯಗಳನ್ನು ನೋಡುವಾಗ ಪೌರರ ಮೂಲಭೂತ ಹಕ್ಕುಗಳನ್ನು ರಕ್ಷಿಸುವುದರ ಮೂಲಕ ವಿವಿಧ ರೀಟ್ ಆಜ್ಞೆಗಳನ್ನು ಹೊರಡಿಸುವುದು ಮತ್ತು ಅಧೀನ ನ್ಯಾಯಾಲಯದ ಕಾರ್ಯದ ಮೇಲ್ವಿಚಾರಣೆ ಮತ್ತು ಕಾರ್ಯನಿರ್ವಹಣೆಯನ್ನು ಉಚ್ಚ ನ್ಯಾಯಾಲಯವು ಮಾಡುತ್ತದೆ. ಅದೇ ರೀತಿಯಾಗಿ ವಿವಿಧ ಮಟ್ಟದಲ್ಲಿರುವಂತಕ್ಕಂಥ ರಾಜ್ಯ ನ್ಯಾಯಾಲಯಗಳನ್ನು ನೋಡುವಾಗ ರಾಷ್ಟ್ರ ಮಟ್ಟದಲ್ಲಿ ಸರ್ವೋಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ, ರಾಜ್ಯ ಮಟ್ಟದಲ್ಲಿ ಉಚ್ಚ ನ್ಯಾಯಾಲಯ. ಅಧೀನ ನ್ಯಾಯಾಲಯಗಳು ಯಾವಪ್ಪ ಅಂದ್ರ ಜಿಲ್ಲಾ ನ್ಯಾಯಾಲಯ, ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ, ಕಿರಿಯ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ, ಲೋಕ ಅದಾಲತ್ ಅಂದ್ರೆ ಜನತಾ ನ್ಯಾಯಾಲಯ. ನಾವು ಅಧೀನ ನ್ಯಾಯಾಲಯ ನೋಡುವಾಗ ಅಧೀನ ನ್ಯಾಯಾಲಯಗಳಲ್ಲಿ ಎರಡು ವಿಧಗಳನ್ನು ನೋಡಿದೆವು. ಮೊದಲಿಗೆ ನಾಗರಿಕ ವ್ಯವಹಾರ ನ್ಯಾಯಾಲಯ, ಎರಡನೆಯದಾಗಿ ದಂಡ ನ್ಯಾಯಾಲಯ. ಮೊದಲಿಗೆ ಯಾವ್ದ್ರಿ? ಸಿವಿಲ್ ಅಂದ್ರೆ ನಾಗರಿಕ ವ್ಯವಹಾರ ನ್ಯಾಯಾಲಯ, ಕ್ರಿಮಿನಲ್ ಅಂದ್ರೆ ದಂಡ ನ್ಯಾಯಾಲಯ. ಸಿವಿಲ್ ನಲ್ಲಿ ಹಣ ವ್ಯವಹಾರ ಅಥವಾ ಒಪ್ಪಿಗೆಯನ್ನು ಅಹ್ ವಿಚಾರ ಮಾಡತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ನಾಗರಿಕ ವ್ಯವಹಾರ ನ್ಯಾಯಾಲಯ. ಇನ್ನು ದಂಡ ನ್ಯಾಯಾಲಯದಲ್ಲಿ ಕಳ್ಳ, ದರೋಡ, ಕೊಲೆ ಇವುಗಳನ್ನು ಅಹ್ ವಿಚಾರಣೆ ಮಾಡುವುದು ಕ್ರಿಮಿನಲ್ ಅಂದ್ರೆ ದಂಡ ನ್ಯಾಯಾಲಯದಲ್ಲಿ. ನೆಕ್ಸ್ಟ್ ನಾವು ನೋಡುವಾಗ ಜನತಾ ನ್ಯಾಯಾಲಯ, ಲೋಕ ಅದಾಲತ್. ಜನತಾ ನ್ಯಾಯಾಲಯ ಅತಿ ಕಡಿಮೆ ಖರ್ಚಿನಲ್ಲಿ ಶೀಘ್ರವಾಗಿ ಹೊಂದಾಣಿಕೆಯ ಮುಖಾಂತರ ವ್ಯಾಜ್ಯಗಳನ್ನು ತೀರ್ಮಾನಿಸುವ, ಅಂದ್ರ ಕಲಹ ಜಗಳಗಳನ್ನು ತೀರ್ಮಾನಿಸಲು ಸರ್ಕಾರ ಒಂದು ಬೇರೆ ಅಂಗ ವ್ಯವಸ್ಥೆಯನ್ನು ಮಾಡಿದೆ. ಆದ ವ್ಯವಸ್ಥೆಯೇ ಜನತಾ ನ್ಯಾಯಾಲಯ, ಲೋಕ ಅದಾಲತ್ ನ್ಯಾಯಾಲಯ. ಇನ್ನು ಕೊನೆಯದಾಗಿ ನಾವು ನೋಡಿದೆವು ಏನಪ್ಪಾ ಅಂದ್ರ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗಳು. ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗಳನ್ನು ನೋಡುವಾಗ ಸರ್ಕಾರದ ಇಲಾಖೆಯೋ ಅಥವಾ ಪ್ರಾಧಿಕಾರದ ಸಾರ್ವಜನಿಕದ ಪ್ರಾಧಿಕಾರ, ಸರ್ಕಾರದ ಇಲಾಖೆಯಾಗಿರ್ಬೋದು ಅಥವಾ ಸಾರ್ವಜನಿಕದ ಪ್ರಾಧಿಕಾರವಾಗಿರ್ಬೋದು, ಇವೇನಾರ ಕಾನೂನನ್ನು ಅತಿಕ್ರಮಿಸಿದರೆ, ಇಲ್ಲ ದಬ್ಬಾಳಿಕೆ ನಡೆಸಿದರೆ, ಇಲ್ಲ ಅನ್ಯಾಯ, ಇಂಥ ಶೋಷಣೆಯಂತಹ ಕೃತ್ಯಗಳಲ್ಲಿ ತೊಡಗಿಸಿದರೆ ಇದರಿಂದ ಯಾರ ನೊಂದ ಯಾರೇ ಆಗಲಿ ನ್ಯಾಯಾಲಯಗಳಿಗೆ ದೂರು ಪತ್ರವನ್ನು ಬರೆಯಬಹುದು. ಇದರಿಂದ ನೊಂದ ಯಾರೇ ಆಗಲಿ ನ್ಯಾಯಾಲಯಗಳಿಗೆ ದೂರು ಪತ್ರವನ್ನು ಬರೆಯಬಹುದು. ಈ ದೂರು ಪತ್ರವನ್ನು ರೀಟ್ ಆಜ್ಞೆ ಎಂದು ಪರಿಗಣಿಸಲಾಗುತ್ತದೆ. ಈ ದೂರು ಪತ್ರವನ್ನು ರೀಟ್ ಆಜ್ಞೆ ಎಂದು ಪರಿಗಣಿಸಲಾಗುತ್ತದೆ ಮತ್ತು ರೀಟ್ ಆಜ್ಞೆ ಎಂದು ಪರಿಗಣಿಸಿ ಭಾ ನ್ಯಾಯಾಲಯದ ಯಾವುದೇ ಶುಲ್ಕವಿಲ್ಲದೆ ಈ ದೂರು ಪತ್ರವನ್ನು ಮೊದಲಿಗೆ ವಿಚಾರಣೆ ಮಾಡುತ್ತದೆ. ನ್ಯಾಯಾಲಯದ ಯಾವುದೇ ಶುಲ್ಕವಿಲ್ಲದೆ ದೂರು.